ಅರಮನೆ ಊರಲ್ಲಿ ಮತ್ತೆ ರಾಜವೈಭೋಗದ ಕಳೆ ಬಂದಿದೆ. ವಿಶ್ವವಿಖ್ಯಾತ Mysuru Dasara ಉತ್ಸವಕ್ಕೆ ಒಂದೊಂದೇ ಸಿದ್ಧತೆಗಳು ನಡೀತಿದೆ. ಪ್ರಮೋದಾದೇವಿಗೆ ಆಮಂತ್ರಣ ನೀಡಿದಂತ ಜಿಲ್ಲಾ ಉಸ್ತುವಾರಿ ಸಚಿವರು ಪೋಸ್ಟರ್ ಲಾಂಚ್ ಮಾಡಿದ್ದಾರೆ.
ಗರಡಿ ಮನೆಗಳ ಪೂಜೆ, ಕಾವಾಡಿಗರ ಲವಲವಿಕೆ, ಮಹಾರಾಣಿಗೆ ವಿಶೇಷ ಆತಿಥ್ಯ, ಮೈಸೂರಿನ ವೈಭೋಗಕ್ಕೆ ಮೆರುಗು, ನಾಡ ಹಬ್ಬ ದಸರಾಗೆ ದಿನಗಣನೆ. ವಿಶ್ವವಿಖ್ಯಾತ Mysuru Dasara ಹಬ್ಬಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಪ್ರತಿ ವರ್ಷ ರಾಜವಂಶಸ್ಥರಿಗೆ ದಸರಾದಲ್ಲಿ ಪಾಲ್ಗೊಳ್ಳಲು ಸರ್ಕಾರ ಆಮಂತ್ರಿಸುತ್ತೆ. ಈ ಸಂಪ್ರದಾಯ ಈ ಸಾರಿಯೂ ಮುಂದುವರೆದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ದಸರಾ ಸಮಿತಿ ಅರಮನೆಗೆ ತೆರಳಿ ರಾಜಮಾತೆ ಪ್ರಮೋದಾದೇವಿಗೆ ಅಧಿಕೃತ ಆಮಂತ್ರಣ ನೀಡಿತು. ಅಲ್ಲದೆ ದಸರಾ ಮಹೋತ್ಸವಕ್ಕಾಗಿ ಸರ್ಕಾರದ ವತಿಯಿಂದ ರಾಜವಂಶಸ್ಥರಿಗೆ ಗೌರವಧನ ನೀಡಲಾಯಿತು. Mysuru Dasara ಅಂಗವಾಗಿ ಮಾವುತರು ಮತ್ತು ಕಾವಾಡಿಗರ ಕುಟುಂಬಗಳಿಗೆ ಜಿಲ್ಲಾಡಳಿತ ಅರಮನೆ ಆವರಣದಲ್ಲಿ ಉಪಹಾರ ಆಯೋಜಿಸಿತ್ತು. ಸಚಿವ ಮಹದೇವಪ್ಪ ಮಾವುತರಿಗೆ ಉಪಹಾರ ಬಡಿಸಿದ್ರು. ಮಾವುತರು ಕಾವಾಡಿಗರ ಮಕ್ಕಳ ತಾತ್ಕಾಲಿಕ ಶಾಲೆಗೆ ಚಾಲನೆ ನೀಡಿದ್ರು. ಅಲ್ಲದೆ ಆರೋಗ್ಯ ತಪಾಸಣೆ ಜೊತೆಗೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಮೈಸೂರಿನಲ್ಲೀಗ ಗರಡಿ ಮನೆಗಳು ಕಳೆಗಟ್ಟಿವೆ. ಜಟ್ಟಿಗಳು ತಾಲೀಮು ಆರಂಭಿಸಿದ್ದಾರೆ. ನಾರಾಯಣಸ್ವಾಮಿ ರಸ್ತೆಯ ಗರಡಿ ಮನೆಯಲ್ಲಿ ಗರಡಿ ಮಣ್ಣಿಗೆ ಹೂವಿನ ಅಲಂಕಾರ ಮಾಡಿ ಪೂಜಿಸಲಾಗಿದೆ. ಮಟ್ಟಿ ಪೂಜೆ ಬಳಿಕ ಕುಸ್ತಿ ಅಭ್ಯಾಸ ಶುರುವಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮೈಸೂರು ದಸರಾಗೆ ವಿದ್ಯುಕ್ತ ಚಾಲನೆ ಸಿಗಲಿದೆ. ಇಪ್ಪತ್ತೆರಡರಂದೇ ವಸ್ತು ಪ್ರದರ್ಶನ, ಕುಸ್ತಿ, ಆಹಾರ ಮೇಳ ಜೊತೆಗೆ ಫಲಪುಷ್ಪ ಪ್ರದರ್ಶನವೂ ಆರಂಭವಾಗಲಿದೆ. ಸೆಪ್ಟೆಂಬರ್ ಇಪ್ಪತ್ಮೂರರಿಂದ ಇಪ್ಪತ್ತೇಳರವರೆಗೆ ಉತ್ತನಹಳ್ಳಿ ಮೈದಾನದಲ್ಲಿ ಯುವ ದಸರಾ ನಡೆಯಲಿದೆ. ಅರ್ಜುನ್ ಜನ್ಯ ಮೊದಲ ದಿನದ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಏರ್ ಶೋ ಇರುತ್ತೆ. ಅಕ್ಟೋಬರ್ ಒಂದು ಮತ್ತು ಎರಡರಂದು ಡ್ರೋನ್ ಶೋ ನಡೆಯಲಿದೆ. Ram, T V nine, Mysuru.